ಹೊಟೆಲ್ ಅನ್ನಪೂರ್ಣೆ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಬೀದಿಯ ಬದಿಯೊಂದರಲ್ಲಿ ತಮ್ಮ ಹೊಟ್ಟೆಪಾಡಿಗಾಗಿ ಪುಟ್ಟ ಹೋಟೆಲೊಂದನ್ನು ತೆರೆದು ತಮ್ಮ ಕೈಗುಣ ಪ್ರಾಮಾಣಿಕತೆಯಿಂದ ಉದ್ಯಮದಲ್ಲಿ ಯಶಸ್ಸು ಕಂಡ ಗಂಡ ಹೆಂಡತಿಯೊಬ್ಬರ ಯಶಸ್ಸಿನ ಕಾವ್ಯರೂಪಕ ಹೊಟೆಲ್ ಅನ್ನಪೂರ್ಣೆ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಹೊಟೇಲ್ ಅನ್ನಪೂರ್ಣೆ. ಹೊಟೇಲ್ ಅನ್ನಪೂರ್ಣೆ ಈ ನನ್ನ ಕವನವು ಸಾಧಾರಣವಾದ ಬೀದಿ ವ್ಯಾಪಾರಿಯೊಬ್ಬ ತನ್ನ ಕೈಗುಣ, ಒಳ್ಳೆಯತನ ಹಾಗೂ ಪ್ರಾಮಾಣಿಕತೆಯಿಂದ ತನ್ನ ವ್ಯಾಪಾರದಲ್ಲಿ ಯಶಸ್ಸಿನ ಉತ್ತುಂಗಕ್ಕೇರಿದ ಒಂದು ಕಾವ್ಯರೂಪಕವಾಗಿದೆ. ಹೋಟೆಲ್ ಅನ್ನಪೂರ್ಣೆ ಈ ನನ್ನ ಕವನ ಈ ನನ್ನ ಕವನದ ವಿಷಯವು ಯಾವುದೇ ವಿಷಯ, ಯಾವುದೇ ವಸ್ತು, ಸಂಸ್ಥೆ ಅಥವಾ ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದಾಗಿರುವುದಿಲ್ಲ. ಇದು ನನ್ನ ಕವಿಯ ಕಲ್ಪನೆಯ ಕಾವ್ಯರೂಪಕವಾಗಿರುತ್ತದೆ. ಹೊಟೇಲ್ ಅನ್ನಪೂರ್ಣೆ. ಆಗಿನ್ನು ಮುಂಜಾವಿನ ಕಿರಣಗಳು ಉದಯಿಸಿರಲಿಲ್ಲ, ಆಗಿನ್ನು ಮುಂಜಾವಿನ ಕಿರಣಗಳು ಉದಯಿಸಿರಲಿಲ್ಲ, ಹೊರಗಿನ್ನು ಅಂಧಕಾರ, ಹಕ್ಕಿಗಳ ಚಿಲಿಪಿಲಿಯೂ ಶುರುವಾಗಿಲ್ಲ. ಆಗಿನ್ನು ಮುಂಜಾವಿನ ಕಿರಣಗಳು ಉದಯಿಸಿರಲಿಲ್ಲ, ಹೊರಗಿನ್ನು ಅಂಧಕಾರ, ಹಕ್ಕಿಗಳ ಚಿಲಿಪಿಲಿಯೂ ಶುರುವಾಗಿಲ್ಲ. ಆಗಲೇ ಎದ್ದು ಗಂಡ ಹೆಂಡತಿ ದುಡಿಯಬೇಕಿತ್ತು ತಮ್ಮ ಹೊಟ್ಟೆಪಾಡು, ಆಗಲೇ ಎದ್ದು ಗಂಡ ಹೆಂಡತಿ ದುಡಿಯಬೇಕಿತ್ತು ತಮ್ಮ ಹೊಟ್ಟೆಪಾಡು. ಅದಕ್ಕೋಸ್ಕರವೇ ಹುಟ್ಟೂರು ಬಿಟ್ಟು ಕಾಣದಿರೋ ಪರ ಊರಿಗೆ ಬಂದು ತಮ್ಮ ನೆಲೆಯನ್ನಿ ನೆಲೆಯನ್ನಿಟ್ಟು. ಆಗಲೇ ಎದ್ದು ಗಂಡ ಹೆಂಡತಿ ದುಡಿಯಬೇಕಿತ್ತು ತಮ್ಮ ಹೊಟ್ಟೆಪಾಡು, ಅದಕ್ಕೋಸ್ಕರವೇ ಹುಟ್ಟೂರು ಬಿಟ್ಟು ಕಾಣದಿರೋ ಪರ ಊರಿಗೆ ಬಂದು ತಮ್ಮ ನೆಲೆಯೂರು ನೆಲೆಯನ್ನಿಟ್ಟು. ತಮ್ಮ ಬದುಕ ಬಂಡಿ ಕಟ್ಟಿಕೊಂಡಿದ್ದರು, ತಮ್ಮ ಬದುಕ ಬಂಡಿ ಕಟ್ಟಿಕೊಂಡಿದ್ದರು ತಳ್ಳೋ ಗಾಡಿಯಲ್ಲಿ ಬೀದಿ ಬೀದಿಯ ಹೋಟೆಲಲ್ಲಿ ವ್ಯಾಪಾರದಲ್ಲಿ. ತಮ್ಮ ಬದುಕ ಬಂಡಿ ಕಟ್ಟಿಕೊಂಡಿದ್ದರು ತಳ್ಳೋ ತಳ್ಳೋ ಗಾಡಿಯಲ್ಲಿ ಬೀದಿ ಬದಿಯ ಹೋಟೆಲ್ ವ್ಯಾಪಾರದಲ್ಲಿ. ಬೆಳಕರಿಯುವ ಮೊದಲೇ ಎಲ್ಲ ಸಿದ್ಧತೆಯ ಮಾಡಿ ಮನೆಯಲ್ಲೇ, ಬೆಳಕರಿಯುವ ಮೊದಲೇ ಎಲ್ಲ ಸಿದ್ಧತೆಯ ಮಾಡಿ ಮನೆಯಲ್ಲೇ. ದೋಸೆ ಹಿಟ್ಟು ಅರಿ ದೋಸೆ ಹಿಟ್ಟು ಅರಿದು ಪಲ್ಯಗಳ ತಂದು ತರಕಾರಿಯ ಕಡಿದು, ದೋಸೆ ಹಿಟ್ಟು ಅರಿದು ಪಲ್ಯಗಳ ತಂದು ತರಕಾರಿಯ ಕಡಿದು ಮಾಡುವುದು ಬೀದಿ ಬದಿ ಮಾಡುವುದು ಬೀದಿ ಬದಿಯ ವ್ಯಾಪಾರವಾದರೂ ಜನರಿಗೆಲ್ಲ ಮೆಚ್ಚುವಂತೆ ಕಷ್ಟಪಟ್ಟು ದುಡಿಯಬೇಕೆನ್ನುವವರು. ಮಾಡುವುದು ಬೀದಿ ಬದಿಯ ವ್ಯಾ ಮಾಡುವುದು ಬೀದಿಯ ಬದಿಯಲ್ಲಿ ವ್ಯಾಪಾರವಾದರೂ ಜನರಿಗೆಲ್ಲ ಮೆಚ್ಚುವಂತೆ ಕಷ್ಟಪಟ್ಟು ದುಡಿಯಬೇಕೆನ್ನುವವರು. ಕುಡಿಯುವ ನೀರಿಗೆ ಬರಗಾಲವಾದರೂ ಹಾಹಾಕಾರವೆನಿಸಲಿಲ್ಲ, ಕುಡಿಯುವ ನೀರಿಗೆ ಬರಗಾಲವಾದರೂ ಹಾಹಾಕಾರವೆನಲಿಲ್ಲ. ಗಂಡ ಹೆಂಡತಿ ಸೈಕಲಿನಲ್ಲೇ ತಮ್ಮ ಹೋಟೆಲಿಗೆ ಬೇಕಾದಷ್ಟು ನೀರು ತರುತ್ತಿದ್ದರು, ಇವರಿಗೆ ಎಂದು ಸುಸ್ತೆನಿಸಲಿಲ್ಲ.
ಕುಡಿಯುವ ನೀರಿಗೆ ಬರಗಾಲವಾದರೂ ಹಾಹಾಕಾರವೆನ್ನಲಿಲ್ಲ. ಗಂಡ ಹೆಂಡತಿ ಸೈಕಲಿನಲ್ಲೇ ತಮ್ಮ ಹೋಟೆಲಿಗೆ ಬೇಕಾದಷ್ಟು ನೀರು ತಿದ್ದ ನೀರು ತರುತ್ತಿದ್ದರು. ಇವರಿಗೆ ಎಂದು ಸುಸ್ತೆನಿಸಲಿಲ್ಲ. ಬೆಳಿಗ್ಗೆ ತಮ್ಮ ಪುಟ್ಟ ಹೋಟೆಲನ್ನು ತೆರೆಯುವುದೇ ತಡ. ಬೆಳಗ್ಗೆ ತಮ್ಮ ಪುಟ್ಟ ಹೋಟೆಲನ್ನು ತೆರೆಯುವುದೇ ತಡ. ಜನರ ಮುತ್ತಿಗೆ ಇರುತ್ತಿತ್ತು, ತಿಂಡಿ ಕೊಡುತ್ತಿದ್ದರು ಬಡ ಬಡ. ಬೆಳಗ್ಗೆ ತಮ್ಮ ಪುಟ್ಟ ಹೋಟೆಲನ್ನು ತೆರೆಯುವುದೇ ತಡ. ಜನರ ಮುತ್ತಿಗೆ ಇರುತ್ತಿತ್ತು, ತಿಂಡಿ ಕೊಡುತ್ತಿದ್ದರು ಬಡ ಬಡ. ಆ ಊರಿನಲ್ಲಿ ಆ ಊರಿನಲ್ಲಿದ್ದವು ಎಷ್ಟೋ ದೊಡ್ಡ ದೊಡ್ಡ ಹೋಟೆಲ್ಗಳು. ಆ ಊರಿನಲ್ಲಿದ್ದವು ಎಷ್ಟೋ ದೊಡ್ಡ ದೊಡ್ಡ ಹೋಟೆಲ್ಗಳು. ಆದರೂ ಒಳ್ಳೊಳ್ಳೆ ಜನರೇ ಹುಡುಕಿ ಬರುತ್ತಿದ್ದರು. ಹಾಗೆ ಇರುತ್ತಿತ್ತು ಈ ಗಂಡ ಹೆಂಡತಿಯ ಕೈ ಗುಣಗಳು. ಆ ಊರಿನಲ್ಲಿದ್ದವು ಎಷ್ಟೋ ದೊಡ್ಡ ದೊಡ್ಡ ಹೋಟೆಲ್ಗಳು. ಆದರೂ ಒಳ್ಳೊಳ್ಳೆ ಜನರೇ ಹುಡುಕಿ ಹುಡುಕಿ ಬರುತ್ತಿದ್ದರು. ಹಾಗೇ ಇರುತ್ತಿತ್ತು ಈ ಗಂಡ ಹೆಂಡತಿಯ ಕೈಗುಣಗಳು. ಹೆಸರಿಗೆ ತಕ್ಕಂತೆ ಅನ್ನಪೂರ್ಣೆಯಂತೆ ಬಂದವರ ಹೊಟ್ಟೆ ತುಂಬುವ ಸಂತೃಪ್ತಿ ಇದ್ದರೆ, ಹೆಸರಿಗೆ ತಕ್ಕಂತೆ ಅನ್ನಪೂರ್ಣೆಯಂತೆ ಬಂದವರ ಹೊಟ್ಟೆ ತುಂಬುವ ಸಂತೃಪ್ತಿ ಇದ್ದರೆ, ಮಕ್ಕಳ ಸ್ಕೂಲು ಜೀವನಕ್ಕೆ ಸಾಕಾಗುವಷ್ಟು ದುಡ್ಡು ಹುಟ್ಟುತ್ತಿತ್ತು, ಜನ ಜನ ಹುಡುಕಿ ಬರುವಂತಾದರೆ. ಹೆಸರಿಗೆ ತಕ್ಕಂತೆ ಅನ್ನಪೂರ್ಣೆಯಂತೆ ಬಂದವರ ಹೊಟ್ಟೆಯ ತುಂಬುವ ಸಂತೃಪ್ತಿ ಇದ್ದರೆ, ಮಕ್ಕಳ ಸ್ಕೂಲು ಜೀವನಕ್ಕೆ ಸಾಕಾಗುವಷ್ಟು ದುಡ್ಡು ಹುಟ್ಟುತ್ತಿತ್ತು, ಜನ ಹುಡುಕಿ ಬರುವಂತಾದರೆ. ಪ್ರೀತಿಯ ಮಾತುಗಳು ಜನರ ಹೃದಯವನ್ನು ಮುಟ್ಟುವಂತಿದ್ದರೆ, ಇವರ ಪ್ರೀತಿಯ ಮಾತುಗಳು ಜನರ ಹೃದಯವನ್ನು ಮುಟ್ಟುವಂತಿದ್ದರೆ, ಇವರ ವ್ಯಾಪಾರದ ಪ್ರಾಮಾಣಿಕತೆ, ಇವರ ಕೈ ರುಚಿಯ ಜೊತೆಗೆ ಒಳ್ಳೆಯತನವನ್ನು ಇವರಿಗೆ ಹುಡುಕಿ ಬರುವಂತಿದ್ದರೆ, ಪ್ರೀತಿ ಇವರ ಪ್ರೀತಿಯ ಮಾತುಗಳು ಜನರ ಹೃದಯವನ್ನು ಮುಟ್ಟುವಂತಿದ್ದರೆ, ಇವರ ಪ್ರಾ ಇವರ ವ್ಯಾಪಾರದ ಪ್ರಾಮಾಣಿಕತೆ, ರುಚಿಯ ಜೊತೆಗೆ ಒಳ್ಳೆಯತನವನ್ನು ಹುಡುಕಿ ಬರುವಂತಿದ್ದರೆ, ಬರುವ ಹಿತೈಷಿಗಳು ಇವರಿಗೆ ಸಲಹೆ ನೀಡಿದರು. ಬರುವ ಹಿತೈಷಿಗಳು ಇವರಿಗೆ ಸಲಹೆ ನೀಡಿದರು. ಅಲ್ಲಲ್ಲಿ ಸಾಲ ಸೋಲವ ಮಾಡಿ ಒಳ್ಳೆ ಜಾಗವು ನೋಡಿ ಹೋಟೆಲನ್ನು ತೆರೆದಾಯಿತು. ಅಲ್ಲಲ್ಲಿ ಸಾಲ ಸೋಲವ ಮಾಡಿ ಒಳ್ಳೆ ಜಾಗವು ನೋಡಿ ಹೋಟೆಲನ್ನು ತೆರೆದಾಯಿತು. ಈಗಂತೂ ವಾಸ್ತುಪುರುಷ ನೆಲೆಸಿದ್ದೇನೇನೋ ಇವರ ಅಡುಗೆ ಕೋಣೆಯಲೇ. ಈಗಂತೂ ವಾಸ್ತುಪುರುಷ ನೆಲೆಸಿದ್ದನೇನೋ ಇವರ ಅಡುಗೆ ಕೋಣೆಯಲೇ. ಗಂಡ ಹೆಂಡತಿಯರ ರುಚಿಯಾದ ಭೋಜನ ಎಲ್ಲೆಡೆ ಹೆಸರಾಯಿತು ಊರಿನಲೇ. ಗಂಡ ಹೆಂಡತಿಯರ ರುಚಿಯಾದ ಭೋಜನ ಎಲ್ಲೆಡೆ ಹೆಸರಾಯಿತು ಆ ಊರಿನಲೇ. ಉದ್ಯಮದಲ್ಲಿ ಬೀದಿ ವ್ಯಾಪಾರಿಯಾಗಿದ್ದವ ತನ್ನ ಕೈಗುಣ ಒಳ್ಳೆಯತನದಲ್ಲಿ ಗಗನ ಗಗನೆತ್ತರಕ್ಕೆ ಬೆಳೆದ. ಉದ್ಯಮದಲ್ಲಿ ಬೀದಿ ವ್ಯಾಪಾರಿಯಾಗಿದ್ದವ ತನ್ನ ಕೈಗುಣ ಒಳ್ಳೆಯತನದಲ್ಲಿ ಗಗನ ಗಗನೆತ್ತರಕ್ಕೆ ಬೆಳೆದ. ಹುಡುಕಿ ಬರುತ್ತಿದ್ದರು ಜನ ಇಲ್ಲಿಯ ಸ್ವಚ್ಛತೆ ಸೌಂದರ್ಯವನ್ನು ನೋಡಿ. ಹುಡುಕಿ ಬರುತ್ತಿದ್ದರು ಜನ ಇಲ್ಲಿಯ ಸ್ವಚ್ಛತೆ ಸೌಂದರ್ಯವನ್ನು ನೋಡಿ. ಜನರ ಆರೋಗ್ಯ ದೃಷ್ಟಿಯಿಂದಲೂ ಹೋಟೆಲಿನಲ್ಲಿ ಕುಡಿಯುವ ನೀರನ್ನು ಶುದ್ಧವಾಗಿ ನೀಡಿ.
ಹುಡುಕಿ ಬರುತ್ತಿದ್ದರು ಜನ ಇಲ್ಲಿಯ ಸ್ವಚ್ಛತೆ ಸೌಂದರ್ಯವನ್ನು ನೋಡಿ. ಜನರ ಆರೋಗ್ಯದ ದೃಷ್ಟಿಯಿಂದಲೂ ಹೋಟೆಲಿನಲ್ಲಿ ಕುಡಿಯುವ ನೀರನ್ನು ಶುದ್ಧವಾಗಿ ನೀಡಿ. ಬಂದ ಗಿರಾಕಿಗಳಿಗೆ ಅತಿಥಿ ದೇವೋಭವ ಎಂದು ಬಂದ ತಕ್ಷಣ ಲೋಟದಲ್ಲಿ ನೀರಿಟ್ಟು ಆದರಿಸಿ. ಬಂದ ಗಿರಾಕಿಗಳಿಗೆ ಅತಿಥಿ ದೇವೋಭವ ಎಂದು ಬಂದ ತಕ್ಷಣ ಲೋಟದಲ್ಲಿ ನೀರಿಟ್ಟು ಆದರಿಸಿ. ಯಾವುದೇ ಆಡಂಬರವಿಲ್ಲದ, ಗರ್ವವಿಲ್ಲದೆ ಪ್ರೀತಿಯಿಂದ ಬಂದ ಬಂದವರಿಗೆ ಬೇಕಾದದ್ದನ್ನು ಉಣಬಡಿಸಿ. ಯಾವುದೇ ಆಡಂಬರವಿಲ್ಲದೆ, ಗರ್ವವಿಲ್ಲದೆ ಪ್ರೀತಿಯಿಂದ ಬಂದವರಿಗೆ ಬೇಕಾದ್ದನ್ನು ಉಣಬಡಿಸಿ. ಲಾಭ ಇರು ಲಾಭ ಬರುತ್ತಿತ್ತು ಇವನ ಪ್ರಾಮಾಣಿಕತೆಗೆ. ಹೋಟೆಲಿನಲ್ಲಿ ಲಾಭ ಬರುತ್ತಿತ್ತು ಇವನ ಪ್ರಾಮಾಣಿಕತೆಗೆ. ಹೋಟೆಲ್ ಅನ್ನಪೂರ್ಣೆ ಉತ್ತುಂಗಕ್ಕೇರಿತು ಇವನ ಒಳ್ಳೆಯತನಕ್ಕೆ. ಲಾಭ ಬರುತ್ತಿತ್ತು ಇವನ ಪ್ರಾಮಾಣಿಕತೆಗೆ. ಹೋಟೆಲ್ ಅನ್ನಪೂರ್ಣೆ ಉತ್ತುಂಗಕ್ಕೇರಿತು ಇವನ ಒಳ್ಳೆಯತನಕ್ಕೆ. ಹುಳುಕಿಲ್ಲದ ನಿಷ್ಕಲ್ಮಶಮನ ಏನನ್ನಾದರೂ ಸಾಧಿಸೀತು. ಹುಳುಕಿಲ್ಲದ ನಿಷ್ಕಲ್ಮಶಮನ ಏನನ್ನಾದರೂ ಸಾಧಿಸೀತು. ಬೀದಿ ವ್ಯಾಪಾರದಿಂದ ಗದ್ದುಗೆಯ ವ್ಯಾಪಾರಕ್ಕೇರಿದ ಹೊಟೆಲ್ ಅನ್ನಪೂರ್ಣೆ ಇದಕ್ಕೆ ಸಾಕ್ಷಿಯಾಯಿತು. ಹುಳುಕಿಲ್ಲದ ನಿಷ್ಕಲ್ಮಶಮನ ಏನನ್ನಾದರೂ ಸಾಧಿಸೀತು. ಬೀದಿ ವ್ಯಾಪಾರದಿಂದ ಪ್ರಾಮಾಣಿಕತೆಯಿಂದ ಗದ್ದುಗೆಯ ವ್ಯಾಪಾರಕ್ಕೇರಿದ ಹೊಟೆಲ್ ಅನ್ನಪೂರ್ಣೆ ಇದಕ್ಕೆ ಸಾಕ್ಷಿಯಾಯಿತು. ಹೊಟೆಲ್ ಅನ್ನಪೂರ್ಣೆ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆಯನ್ನು ಪ್ರೋತ್ಸಾಹಿಸಿ, ಬಳಸಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.